ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಫಸ್ಟ್ ಟೈಮ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಇವತ್ತು ಥರ್ಸ್ಡೇ ಮಾರ್ನಿಂಗ್ ನಾನು Palak rice ಮಾಡ್ಕೊಳ್ಳೋಣ ಅಂತೇಳಿ ಮೂರು ಈರುಳ್ಳಿನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಅದ್ರ ಜೊತೆ ಎರಡು ಟೊಮೊಟೊನು ಕಟ್ ಮಾಡಿ ಇಟ್ಕೊಂಡು ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿನೂ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಡೈಲಿ ಟಿಫನ್ ಏನು ಮಾಡೋದು ಅನ್ನೋದೇ ಒಂದು ತಲೆನೋವು ಇರುತ್ತೆ. ಬೆಳಗ್ಗೆ ಟಿಫನ್ ಮಾಡಿದ್ರೆ ಸಂಜೆ ಅಡುಗೆ ಏನು ಮಾಡೋದು ಅನ್ನೋದು ಒಂದು ಟೆನ್ಷನ್ ಎಲ್ರಿಗೂ ಇದ್ದೇ ಇರುತ್ತೆ. ಪಾಲಕ್ ಸೊಪ್ಪನ್ನು ಈ ಥರ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಕಲರ್ ಕೂಡ ಕೊಡುತ್ತೆ, ಹಾಗೆ ಫ್ಲೇವರು ಚೇಂಜ್ ಇರುತ್ತೆ. ಪಾಲಕ್ ಸೊಪ್ಪು ಅಂತ ಅನಿಸೋದೇ ಇಲ್ಲ. ಕುಕ್ಕರ್ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಬಿಸಿ ಆದಮೇಲೆ ಮಸಾಲೆ ಐಟಮ್ ಹಾಕ್ಕೊತಾ ಇದ್ದೀನಿ. ಸೋಂಕಾಳನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೋಂಕಾಳು ಹಾಕೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ ಚೆನ್ನಾಗಿರುತ್ತೆ, ಹಾಗೆ ಫ್ಲೇವರ್ ಕೂಡ ಚೆನ್ನಾಗಿರುತ್ತೆ. ನಾನು ಎಲ್ಲ ಬಾತ್ಗಳಿಗೂ ಸೋಂಕಾಳನ್ನ ಯೂಸ್ ಮಾಡ್ತೀನಿ. ಅದ್ರ ಜೊತೆ ಹಸಿಮೆಣ್ಸಿನ್ಕಾಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಮೇಲೆ ಆನಿಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಆನಿಯನ್ ಎಲ್ಲ ಸ್ವಲ್ಪ ಕೆಂಪು ಬಣ್ಣ ಬಂದಮೇಲೆ ಎರಡು ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಟೊಮೊಟೊನು ಆ್ಯಡ್ ಮಾಡಿ, ಟೊಮೊಟೊ ಫುಲ್ ಸ್ಮ್ಯಾಶ್ ಆದಮೇಲೆ ಹಸಿ ಬಟಾಣಿಗಳನ್ನ ಒಂದು ಕಪ್ಪು ಹಸಿ ಬಟಾಣಿ ಕಾಳನ್ನ ಹಾಕ್ಕೊತಾಯಿದ್ದೀನಿ. ರೈಸ್ ಬಾತ್ಗೆ ಯಾವುದೇ ರೈಸ್ ಐಟಮ್ ಮಾಡುವಾಗ ಪಲಾವು ಆಗಲಿ ಏನೇ ಆಗಲಿ ಹಸಿ ಕಾಳು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಪು ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ ಇದ್ರ ಜೊತೆ. ಚೆನ್ನಾಗಿ ಬಾಯ್ಲ್ ಆದಮೇಲೆ ತೊಳೆದಿಟ್ಕೊಂತ ಅಕ್ಕಿ ಹಾಕ್ಕೋತಾ ಇದ್ದೀನಿ. ಎರಡು ಗ್ಲಾಸ್ ಅಕ್ಕಿ ಯೂಸ್ ಮಾಡಿದ್ದೀನಿ. ಅದಕ್ಕೆ ನಾಲ್ಕು ಗ್ಲಾಸ್ನ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡು ಹಾಕ್ಕೋತೀನಿ. ನಾನು ಹಾಗೇ ತಣ್ಣೀರು ಡೈರೆಕ್ಟಾಗಿ ಹಾಕಲ್ಲ. ಹಾಗೆ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕಿ ಒಂದು ವಿಷಲ್ನ ಹೊಡೆಸ್ಕೊತೀನಿ. ಇದು ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ. ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸ್ ರೆಡಿ ಮಾಡಬೇಕು. ನನ್ನ ಮಗನಿಗೆ ಡೈಲಿ ಎರಡು ಸ್ನ್ಯಾಕ್ಸ್ ಆ್ಯಡ್ ಮಾಡಬೇಕು. ಅದ್ರ ಜೊತೆಗೆ ಅವನಿಗೆ ರೈಸ್ ಐಟಮ್ ಏನೂ ಇಷ್ಟ ಆಗಲ್ಲ. ಚಪಾತಿ, ದೋಸೆ, ಪೂರಿ ಆ ಥರ ಐಟಮ್ ಆದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಫ್ರೂಟ್ಸೂ ಏನು ಅಷ್ಟಾಗಿ ಇಷ್ಟಪಡಲ್ಲ ಅವನಿಗೆ. ಅದಕ್ಕೆ ಪುಟಾಣಿ ದೋಸೆನ ಹಾಕಿ ಸ್ನ್ಯಾ ಲಂಚ್ ಬಾಕ್ಸಿಗೆ ರೆಡಿ ಮಾಡೋಣ ಅಂದ್ಕೊಂಡೆ. ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ, ತುಪ್ಪ ಹಾಕೋದ್ರಿಂದ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಹಾಗೆ ಅವನಿಗೂ ತುಪ್ಪ ಅಂದರೆ ಇಷ್ಟ. ಪುಟ್ ಪುಟಾಣಿ ದೋಸೆ ಹಾಕೋದ್ರಿಂದ ಮಕ್ಕಳು ಇಷ್ಟಪಟ್ಟು ತಿಂತಾರೆ.
ದೋಸೆ ಜೊತೆ ಈ ಚಟ್ನಿ ಏನೂ ತಿನ್ನಲ್ಲ ಅವನು, ಬರೀ ಪ್ಲೈನ್ ದೋಸೆನೇ ಇಷ್ಟಪಡ್ತಾನೆ. ನಾನು ಸ್ನ್ಯಾಕ್ಸ್ಗೆ ದ್ರಾಕ್ಷಿನ ಹಾಕೋ ಹಾಕ್ತಾಯಿದ್ದೀನಿ. ಕ್ವಾಂಟಿಟಿ ಇಷ್ಟಿದ್ರೂ ಅವನು ಇದರಲ್ಲೂ ಉಳಿಸ್ಕೊಂಡು ಬಂದಿರ್ತಾನೆ ಇನ್ನೂ. ಅವನು ಬೆಳಗ್ಗೆಯಿಂದ ಸಂಜೆ ತನಕ ಇರೋದ್ರಿಂದ ಅವನಿಗೆ ಡೈಲಿ ಎರಡು ಸ್ನ್ಯಾಕ್ಸ್ ಹಾಕ್ತೀನಿ. ದಾಳಿಂಬೆಗೆ ದಾಳಿಂಬೆಗೆ ಸ್ವಲ್ಪ ಸಾಲ್ಟು ಮತ್ತು ಪೆಪ್ಪರ್ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಇದು ಕೋಲ್ಡ್ ಐಟಮ್ ಅಲ್ವಾ, ಅದಕ್ಕೋಸ್ಕರ ನಾನು ಪೆಪ್ಪರು ಸಾಲ್ಟು ಹಾಕ್ತಾಯಿದ್ದೀನಿ. ಪೆಪ್ಪರ್ ಸ್ವಲ್ಪ ಕಾಫ್ ಕಮ್ಮಿ ಹೊಡೆಯುತ್ತೆ ಅಂತೇಳಿ. ನನ್ನ ಮಗನ box, tiffin box, lunch box ಎರಡೂ ರೆಡಿ ಆಯಿತು. ನನಗೆ ನನ್ನ ಹಸ್ಬೆಂಡಿಗೆ ಮಧ್ಯಾಹ್ನಕ್ಕೆ ಲಂಚ್ಗೆ ಬಾಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ಯೂಶ್ವಲಿ ಏನು ಟಿಫನ್ ಮಾಡ್ತೀವೋ ಅದನ್ನು ಮಧ್ಯಾಹ್ನಕ್ಕೂ ತೊಗೊಂಡೋಗ್ತೀನಿ. ನಾನೂ ಅಷ್ಟೇ, ನನ್ನ ಹಸ್ಬೆಂಡು ಅಷ್ಟೇ. ಸಮ್ಟೈಮ್ಸ್ ಮಧ್ಯಾಹ್ನ ತಿನ್ನೋಕ್ಕಾಗ್ದಿರೋಂಥ ಟಿಫನ್ಗಳಾದರೆ ತೊಗೊಂಡೋಗಲ್ಲ. ಎಲ್ರಿಗೂ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.